ನಮಸ್ಕರಿಸುತ್ತ ಮೊದಲನೇದಾಗಿ ಎಲ್ಲ ಪತ್ರಕರ್ತ ಬಂಧುಗಳಿಗೆ ನನ್ನ ತುಂಬದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಯಾಕೆಂತ ಹೇಳಿದ್ರೆ ನಮ್ಮ ಸಣ್ಣ ಒಂದು ಗುರುವಾಯಿಂಕೆರೆ ಗ್ರಾಮೀಣ ಪ್ರದೇಶದಲ್ಲಿ ಸ್ಟಾರ್ಟ್ ಸಂಸ್ಥೆ ನಿಮ್ಮೆಲ್ಲರ ಸಪೋರ್ಟ್ ಇಂದ ಇವತ್ತು ಒಂದು ಐದು ಸಾವಿರದಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಂತ ಹೇಳಿ ಕಾರಣ ಯಾರು ಅಂತ ಹೇಳಿದ್ರೆ ನಮ್ಮ ಪತ್ರಕರ್ತ ಬಂಧುಗಳು ಯಾವತ್ತು ಕೂಡ ನಾನು ಹೇಳ್ತಾ ಇದ್ದೆ ನಾನೊಬ್ಬ ಸಣ್ಣ ಹುಡುಗ ಆರ್ಥಿಕವಾಗಿ ಕೂಡ ತುಂಬಾ ಯಾವುದೇ ರೀತಿ ರಾಜಕೀಯ ಆಗಲಿ ಅಥವಾ ಯಾವುದೇ ಒಂದು ಬಲ ಇಲ್ಲದಿದ್ರು ಕೂಡ ನಮ್ಮನ್ನು ಇಲ್ಲಿವರೆಗೆ ತಂದದ್ರಲ್ಲಿ ನಮ್ಮ ಶ್ರಮ ಶ್ರಮಯದೊಟ್ಟಿಗೆ ನಮ್ಗೆ ಸಪೋರ್ಟ್ ಮಾಡಿದ ಅಂತ ಹೇಳಿದ್ರೆ ನೀವೆಲ್ಲ ಪತ್ರಕರ್ತ ಬಂದುಗಳು ಹಾಗಾಗಿ ನನಗೆ ಯಾವತ್ತೂ ಕೂಡ ಇದು ನಾನು ಹೊಗಳಿಕೆ ಮಾತಲ್ಲ ನಾವು ನೀವು ಇಲ್ಲದಿದ್ದಾಗ್ಲೂ ಕೂಡ ನಾವು ನಮ್ಮ ಪ್ರಾನ್ಸಿಪಾಲ್ ರೋಟಿ ಮಾತಾಡುವುದು ಕೂಡ ಹೇಳುವಂಥದ್ದು ಹಾಗಾಗಿ ಆ ಮೊದಲನೇದಾಗಿ ನಿಮ್ಗೆಲ್ರಿಗೂ ಕೂಡ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಕ್ಸೆಲ್ ಹಬ್ಬ ಮತ್ತೆ ಎಕ್ಸೆಲ್ ಅಕ್ಷರೋತ್ಸವ ಅಂತ ಹೇಳುವಂತಹ ಒಂದು ನಾಡು ನುಡಿಯ ರಾಷ್ಟ್ರೀಯ ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ ಆ ಅದರ ಕುರಿತಾಗಿ ನಾವು ಒಂದು ಪತ್ರ ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿರುವಂಥದ್ದು ಎಕ್ಸೆಲ್ ಪರ್ಬ ಮತ್ತು ಅಕ್ಷರೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಇದು ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭಗೊಂಡು ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾಲ್ಕು ದಿನ ವಿಜೃಂಭಣೆಯಿಂದ ನಮ್ಮ ಅರಮಲೆ ಬೆಟ್ಟ ಕ್ಯಾಂಪಸ್ನಲ್ಲಿ ನಡೆಯಲಿಕ್ಕಿದೆ ಈ ಕಾರ್ಯಕ್ರಮಕ್ಕೆ ಆ ತಮಗೆಲ್ಲರಿಗೂ ಕೂಡ ಊರ ಹಾಗೂ ಪರವರ ಬಂಧುಗಳಿಗೆ ಸಾಹಿತ್ಯ ಆಸಕ್ತ ಬಂಧುಗಳಿಗೆ ಎಲ್ರಿಗೂ ಕೂಡ ತುಂಬೃದಯದ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಪ್ರಥಮ ದಿನ ಇಪ್ಪತ್ತೇಳನೇ ತಾರೀಕು ಕಾರ್ಯಕ್ರಮ ಹೇಗೆ ಅಂತ ಹೇಳಿದ್ರೆ ಆ ಅಕ್ಷರೋತ್ಸವ ಎರಡು ಸಾವಿರದ ಇಪ್ಪತ್ತೈದು ನಾಡು ನುಡಿಯ ರಾಷ್ಟ್ರೀಯ ಸಮ್ಮೇಳನ ಕಾರ್ಯಕ್ರಮ ಪ್ರಥಮ ದಿವಸ ಇರ್ತದೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆಮಂತ್ರಣ ಪರಿವಾರದ ದಶಮನೋತ್ಸವ ಸಂಭ್ರಮದ ಸಹಯೋಗದೊಂದಿಗೆ ಯಕ್ಷಗಾನ ನಾಟ್ ನಾಟ್ಯ ವೈಭವ ಅಂತ ಹೇಳುವಂಥದ್ದು ಇದರಲ್ಲಿ ಹಿಮ್ಮೇಳದಲ್ಲಿ ಶ್ರೀಯುತ ಪಟ್ಲ ಸತೀಶ್ ಶೆಟ್ಟಿ ಅವರಿದ್ದಾರೆ ರವಿಚಂದ್ರ ಕನ್ನಡಿಗಟ್ಟೆ ಅವರು ಇದ್ದಾರೆ ಕಾವೇಶ್ರೀ ನಾಯಕವರಿದ್ದಾರೆ ಜನಾರ್ದನ್ ತೋಳ್ಪಡ್ತವರು ಅವರಿದ್ದಾರೆ ಚಂದ್ರಶೇಖರ್ ಆಚಾರ್ಯ ಅವರಿದ್ದಾರೆ ಮುಮ್ಮೇಳದಲ್ಲಿ ಶ್ರೀ ರಕ್ಷಿತ್ ಪಡ್ರೆ ಅವರಿದ್ದಾರೆ ಶ್ರೀ ಚಂದ್ರಶೇಖರ್ ಧರ್ಮಸ್ಥಳ ಶ್ರೀ ಪ್ರಶಾಂತ್ ನಿಲ್ಯಾಡಿ ಇವರೆಲ್ಲ ಮುಮ್ಮೇಳದಲ್ಲಿ ಇರ್ತಾರೆ ಇದರೊಟ್ಟಿಗೆ ಉದ್ಘಾಟನಾ ಸಮಾರಂಭವು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಡೆಯಲಿಕ್ಕಿದೆ ಇದರಲ್ಲಿ ದಿವ್ಯ ಸಾನ್ನಿಧ್ಯ ಮತ್ತು ಆಶೀರ್ವಚನ ನೀಡಲಿಕ್ಕಿರುವವರು ಶ್ರೀ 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 ಗುರುದೇವಾನಂದ ಸ್ವಾಮೀಜಿ ಶ್ರೀ ಗುರುದೇವದತ್ತ ಸಂಸ್ಥಾನ ಒಳಿಯೂ ಇವರು ಆಶೀರ್ವಚನ ನೀಡಲಿಕ್ಕಿದ್ದಾರೆ ಉದ್ಘಾಟನೆಯನ್ನು ಶ್ರೀಯುತ ಯೋಗರಾಜ್ ಭಟ್ ಖ್ಯಾತ ಚಲನಚಿತ್ರ ನಿರ್ದೇಶಕರು ಸಿನಿ ಸಾಹಿತಿ ಹಾಗೂ ಕವಿ ಕವಿಗಳು ಇವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಹಾಗೆ ನೂತನ ಗ್ರಂಥಗಳ ಲೋಕ ಲೋಕಾರ್ಪಣೆಯನ್ನು ಶ್ರೀ ಸುರೇಂದ್ರ ಎಸ್ ವಾಗ್ಲೆ ಸ್ಥಾನೀಯ ಸಂಪಾದಕರು ವಿಜಯವಾಣಿ ದೈನಿಕ ಮಂಗಳೂರು ಇವರು ಮಾಡಲಿಕ್ಕಿದ್ದಾರೆ ಹಾಗೆ ಪ್ರತಿ ವರ್ಷದಂತೆ ಎಕ್ಸೆಲ್ ಅಕ್ಷರ ಗೌರವ ಎರಡು ಇಪ್ಪತ್ತೈದು ಇದರ ಪ್ರದಾನ ಮಾಡುವವರು ಶ್ರೀ ಡಾಕ್ಟರ್ ಶ್ರೀ ಶ್ರೀನಾಥ್ ಎಂ ಅವರು ಅಧ್ಯಕ್ಷರು ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಇದರ ಪ್ರದಾನ ಮಾಡಲಿಕ್ಕಿದ್ದಾರೆ ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಯಧಿಪತಿ ಗೌಡರು ಅಧ್ಯಕ್ಷರು ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಉಪಸ್ಥಿತಿ ಶ್ರೀ ಭುಜಬಲಿ ಧರ್ಮಸ್ಥಳ ಹಾಗೆ ಶ್ರೀ ವಿಜಯ್ ಕುಮಾರ್ ಜೈನ್ ಅಳದಂಗಡಿ ಇವರು ಆಮಂತ್ರಣ ಪರಿವಾರ ಪರವಾಗಿ ಗೌರವ ಉಪಸ್ಥಿತಿಯಲ್ಲಿ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಅಕ್ಷರ ಗೌರವ ಎಕ್ಸೆಲ್ ಅಕ್ಷರ ಗೌರವ ಪುರಸ್ಕೃತರು ಅಂತ ಹೇಳಿದ್ರೆ ಸಾಹಿತ್ಯ ಪ್ರೀತಿ ಸಾಹಿತ್ಯ ಪ್ರೀತಿಯಲ್ಲಿ ಶ್ರೀ ರಾಮಕೃಷ್ಣ ಶಾಸ್ತ್ರಿ ಹಿರಿಯ ಕವಿ ಸಾಹಿತಿಗಳು ಇವರಿಗೆ ಕೊಡ್ತಾ ಇದ್ದೇವೆ ಯಕ್ಷಗಾನ ದಿಗ್ಗಜರು ಇದರಲ್ಲಿ ಯಾರು ಅಂತ ಹೇಳಿದರೆ ಶ್ರೀ ಪಟ್ಲ ಸತೀಶ್ ಶೆಟ್ಟಿ ಖ್ಯಾತ ಭಗವತರು ಅಂಗ ಯಕ್ಷಗಾನ ಪೋಷಕರು ಹಾಗೆ ಅನ್ನದಾತ ಕೃಷಿಕ ಕೃಷಿಯಲ್ಲಿ ಸಾಧನೆ ಮಾಡಿದವರಿಗೆ ಕೂಡ ಕೊಡ್ತಾ ಇದ್ದೇವೆ ಅದು ಶ್ರೀ ಅನಿಲ್ ಭಟ್ ಬಳೆಂಜಾ ಬಹುಬೆಳೆಗಳ ಮಾದರಿ ಕೃಷಿಕರು ಹಾಗೆಯೇ ದೈವಾರಾಧನೆ ಹಿರಿಮೆ ಇದರ ಪ್ರಶಸ್ತಿಯನ್ನು ಶ್ರೀಯುತ ಸುರೇಶ್ ಕುಮಾರ್ ಆರಿಗ ಗುಟ್ಟು ಗುತ್ತು ಮಾಗಣೆ ದೈವಗಳ ಮನೆಯವರು ಹಾಗೂ ಧರ್ಮದೇವ್ ಧರ್ಮ ನೇಮವನ್ನು ನೀಡಿದವರು ಕೂಡ ಹಾಗೆ ಇವರು ಹಾಗೆ ಪಾರಂಪರಿಕ ವೈದ್ಯರು ಇದಕ್ಕೆ ನಾವು ಶ್ರೀತಾ ಕುಶಲಪ್ಪ ಗೌಡ ನಾಟಿ ವೈದ್ಯರು ಹಾಗೂ ಗಿಡಮೂಲಿಕೆ ಚಿಕಿತ್ಸಾ ಕೃತಿಯ ಲೇಖಕರಿಗೆ ಕೊಡ್ತಾ ಇದ್ದೇವೆ ಇದರ ಮಧ್ಯ ಮೇಲೆ ಕಾರ್ಯಕ್ರಮ ಸಾಹಿತ್ಯ ಕಾರ್ಯಕ್ರಮವು ಕುವೆಂಪು ಸಭಾಂಗಣ ವಿದ್ಯಾಸಾಗರ ಆವರಣದಲ್ಲಿ ನಡೆಯಲಿಕ್ಕಿದೆ ಅಲ್ಲಿ ಕವಿ ಕನ್ನಡ ಕವಿಗೋಷ್ಠಿ ನಡೆಯಲಿದೆ ರಾಜ್ಯದ ವಿವಿಧ ಪ್ರದೇಶಗಳ ಆಯ್ದ ಮೂವತ್ತೈದು ಕವಿಗಳ ಆಯ್ದ ಕವನಗಳ ವಾಚನ ಗಾಯನ ನೃತ್ಯ ಹಾಗೂ ಕುಂಚ ಕಾರ್ಯಕ್ರಮ ನಡೆಯಲಿಕ್ಕಿದೆ ಸಮನ್ವಯಕಾರರಾಗಿ ಶ್ರೀಮತಿ ಶೋಭಾ ಹರಿಪ್ರಸಾದ್ ಹಿರಿಯ ಕವಯತ್ರಿ ಉಡುಪಿ ಇವರು ನಡೆಯಲಿಕ್ಕಿದ್ದಾರೆ ಹಾಗೆ ಅರಮನೆ ಬೆಟ್ಟ ಕ್ಯಾಂಪಸ್ ಅಲ್ಲಿ ಸಾಂಸ್ಕೃತಿಕ ವೈಭವ ಮಧ್ಯಾಹ್ನ ಎರಡು ಗಂಟೆಯಿಂದ ಎಕ್ಸೆಲ್ ಟೆಕ್ನೋ ಸ್ಕೂಲ್ ಗುರುವಾಯಿಂಕೆರೆ ಇದರ ಪ್ರಥಮ ವಾರ್ಷಿಕೋತ್ಸವ ಕೂಡ ನಡೆಯಲಿಕ್ಕಿದೆ ಇದರ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಪ್ರದೀಪ್ ನಾವೂರ್ ಅವರು ಶ್ರೀ ಪ್ರಮೋದ್ ಕುಮಾರ್ ಮುಖ್ಯೋಪಾಧ್ಯಾಯರು ಶ್ರೀ ರಾಘವ ಶರ್ಮ ಸುದ್ದಿ ಬಿಡುಗಡೆ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ ಸಂಜೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಆ ಶುಕ್ರವಾರ ಶ್ರೀ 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 ನಿಜಲಿಂಗೇಶ್ವರ ಸ್ವಾಮೀಜಿ ನಿಡುಸೋಜಿ ಮಠ ಬೆಳಗಾವಿ ಇವರು ದಿವ್ಯ ಸಾನಿಧ್ಯ ಹಾಗೂ ಆಶೀರ್ವಚನ ನೀಡಲಿಕ್ಕಿದ್ದಾರೆ ಮುಖ್ಯ ಅತಿಥಿಗಳಾಗಿ ಆ ಫಾದರ್ ಕ್ಲಿಫರ್ಡ್ ಸಿಮೋನ್ ಪಿಂಟೋ ಮುಖ್ಯೋಪಾಧ್ಯಾಯರು ಹೊಲಿಗಣಿಮರ್ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಶ್ರೀ ಕೆ ಇವರು ಮುಖ್ಯೋಪಾಧ್ಯಾಯರು ವಾಣಿ ಆಂಗ್ಲ ಮಾಧ್ಯಮ ಶಾಲೆ ಇವರು ಪ್ರತಿಭಾ ಪುರಸ್ಕಾರವನ್ನು ಮಧ್ಯಾಹ್ನ ಒಂದೂವರೆಗೆ ನೀಡಲಿಕ್ಕಿದ್ದಾರೆ ಹಾಗೆ ಎಕ್ಸೆಲ್ ಪರ್ಬಾ ಎರಡ್ ಸಾವಿರದ ಇಪ್ಪತ್ತೈದು ಅವತ್ತೆ ಸಂಜೆ ಆರು ಮೂವತ್ತರಿಂದ ಖ್ಯಾತ ಚಲನಚಿತ್ರ ನಟರಾದ ಶ್ರೀ ರಮೇಶ್ ಅರವಿಂದ ಅರವಿಂದ ಅವರು ದೀಪ ಪ್ರಜ್ವಲನ ಮಾಡಲಿಕ್ಕಿದ್ದಾರೆ ಇದಕ್ಕೂ ಕೂಡ ಎಲ್ಲ ಊರ ಹಾಗೂ ಪರವರು ಬಾಂಧವರಿಗೆ ಮುಕ್ತ ಅವಕಾಶವನ್ನು ನೀಡಿದ್ದೇವೆ ಹಾಗೆ ಶ್ರೀ ಸೀತಾರಾಮ ಕೆದಿಲಾಯ ಭಾರತ ಪರಿಕ್ರಮ ಯಾತ್ರಾ ಸಾಧಕರು ಶ್ರೀ ಶ್ರೀಧರ್ ಜಿ ಎಸ್ ಉಪನಿರ್ದೇಶಕರು ಶ್ರೀ ಯೋಗೀಶ್ ಹೊಳ್ಳ ಪ್ರಧಾನ ಸಂಪಾದಕರು ವಿಜಯ ಕರ್ನಾಟಕ ದೈನಿಕ ಇವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ ಹಾಗೆ ಇಪ್ಪತ್ತೊಂಬತ್ತು ಶನಿವಾರ ಶೈಕ್ಷಿಕ್ ಶೈಕ್ಷಣಿಕ ಸಾಧಕರಿಗೆ ಗೌರವವನ್ನು ಕೊಡಲಿಕ್ಕಿದ್ದೇವೆ ಮಧ್ಯಾಹ್ನ ಒಂದು ಮೂವತ್ತರಿಂದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎನ್ಎಂ ತುಳುಪುಳೆ ಖ್ಯಾತ ವೈದ್ಯರು ಒಳದಂಗಡಿ ಶ್ರೀಮತಿ ಚಂದ್ರಮತಿ ಮುಖ್ಯೋಪಾಧ್ಯಾಯರು ಸರಸ್ವತಿ ಅಂಗಮತಿ ಮುಂಡಾಜೆ ಶ್ರೀಯುತ ಸುನಿಲ್ ಅವರು ಆರ್ಕಿಟೆಕ್ಟ್ ಬೆಂಗಳೂರು ಅವರು ಹಾಗೆ ಶ್ರೀ ಪ್ರಸಾದ್ ಪ್ರಸಾದ್ ಶೆಟ್ಟಿ ದೋಣಿಂಜೆ ಅಧ್ಯಕ್ಷರು ಏಣಿಂಜೆ ಅಧ್ಯಕ್ಷರು ತಾಲೂಕು ಪತ್ರಕರ್ತರ ಸಂಘ ಸಾರಿ ಬೆಳ್ತಂಗಡಿ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ ಹಾಗೆ ಸಂಜೆ ಆರು ಮೂವತ್ತರಿಂದ ಹಿರಿಯ ವಿದ್ಯಾರ್ಥಿಗಳ ಸಮ್ಮೇಳನ ನಡೆಯಲಿಕ್ಕಿದೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಸನ್ಮಾನ್ಯ ಸಂಸದರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಭಾಗವಹಿಸಲಾಗಿದ್ದಾರೆ ಹಾಗೆ ಪ್ರತಾಪ್ ಸಿಂಹ ನಾಯಕರು ಸನ್ಮಾನ್ಯ ಶಾಸಕರು ಬೆಳ್ ಕರ್ನಾಟಕ ವಿಧಾನ ಪರಿಷತ್ ಬೆಳ್ತಂಗಡಿ ಹಾಗೆ ಶ್ರೀ ಅನಿಲ್ ಕುಮಾರ್ ಭೂಮಾರೆಡ್ಡಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಅಧೀಕ್ಷ ಅಧೀಕ್ಷಕರು ದಕ್ಷಿಣ ಕನ್ನಡ ಜಿಲ್ಲೆ ಹಾಗೆ ಶ್ರೀ ರಕ್ಷಿತ್ ಶಿವರಾಮ್ ರವರು ಅಧ್ಯಕ್ಷರು ಬೆಸ್ಟ್ ಬೆಸ್ಟ್ ಫೌಂಡೇಶನ್ ಡಾಕ್ಟರ್ ಸದಾನಂದ ಪೂಜಾರಿ ಮುಖ್ಯಸ್ಥರು ಮೂತ್ರಶಾಸ್ತ್ರ ವಿಭಾಗ ವೆಲ್ನಾಥ್ ಹಾಸ್ಪಿಟಲ್ ಹಾಗೆ ಡಾಕ್ಟರ್ ವಿಶ್ವನಾಥ್ ಪಿ ಪ್ರಾಂಶುಪಾಲರು ಎಸ್ ಡಿಎಂ ಡಿಗ್ರಿ ಕಾಲೇಜ್ ಉಜ್ರೆ ಶ್ರೀ ಸಂಪತ್ ಸುವರ್ಣರು ಅಧ್ಯಕ್ಷರು ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನ ಬೆಳ್ತಂಗಡಿ ಹಾಗೆ ಶ್ರೀ ಆಕಾಶ್ ದೀಪ್ ಸಿ ಎ ಮೊಡಬಿದ್ರೆ ಇವರು ಭಾಗವಹಿಸಲಿದ್ದಾರೆ ಹಾಗೆ ಮೂವತ್ತು ತಾರೀಕಿಗೆ ಸಂಜೆ ಆರು ಮೂವತ್ತರಿಂದ ಕಾಲೇಜು ವಾರ್ಷಿಕೋತ್ಸವ ನಡೆಯಲಿದೆ ಇದರ ಮುಖ್ಯ ಅತಿಥಿಗಳಾಗಿ ಶ್ರೀ ಹರೀಶ್ ಕುಮಾರ್ ಮಾನ್ಯ ಅಧ್ಯಕ್ಷರು ಮೆಸ್ಕಾಂ ಮಂಗಳೂರು ಹಾಗೆ ಶ್ರೀ ಎಸ್ ರವಿಕುಮಾರ್ ಎಂ ಡಿ ಹಾಗೂ ಸಿಇಒ ನ್ಯೂಸ್ ಫಸ್ಟ್ ಚಾನೆಲ್ ಬೆಂಗಳೂರು ಹಾಗೆ ಡಾಕ್ಟರ್ ರಾಹುಲ್ ದೇವರಾಜ್ ಖ್ಯಾತ ವಾಗ್ಮಿಗಳು ವೈದ್ಯರು ಹಾಗೆ ಪ್ರೊಫೆಸರ್ ಪ್ರಕಾಶ್ ಪ್ರಭು ಅಧ್ಯಕ್ಷರು ರೋಟರಿ ಕ್ಲಬ್ ಶ್ರೀ ದೇವಿ ಪ್ರಸಾದ್ ಸಂಪಾದಕರು ಕನ್ನಡಮ್ಮ ಶ್ರೀ ಸಂತೋಷ್ ಕೋಟಿ ಮುಖ್ಯಸ್ಥರು ಸುದ್ದಿ ಉದಯ ಪತ್ರಿಕೆ ಬೆಳ್ತಂಗಡಿ ಶ್ರೀ ಪ್ರಸಾದ್ ನ್ಯಾಯವಾದಿಗಳು ಬೆಳ್ತಂಗಡಿ ಹಾಗೆ ಆಧುನಿಕ ಬಾಗಿರತ್ನ ಹೆಸರು ಹೆಸರುವಾಸಿಯಾದಂತಹ ಪದ್ಮಶ್ರೀ ಮಹಾಲಿಂಗ ನಾಯಕರು ಕೂಡ ಭಾಗವಹಿಸ್ತಾ ಇದ್ದಾರೆ ಹಾಗಾಗಿ ಇಂತಹ ಒಂದು ಅಕ್ಷರೋತ್ಸವ ಹಾಗೂ ಎಕ್ಸೆಲ್ ಪರ್ವ ಕಾರ್ಯಕ್ರಮಕ್ಕೆ ದಿನ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಮೂವತ್ತರೊಟ್ಟಿಗೆ ಹತ್ತು ಮೂವತ್ತರವರೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದೊಟ್ಟಿಗೆ ನಮ್ಮ ಸಭಾ ಕಾರ್ಯಕ್ರಮಗಳು ಕೂಡ ವೈಭವದಿಂದ ನಡೀಲಿಕ್ಕಿದೆ ತಾವೆಲ್ಲರೂ ಬಂದು ನಮ್ಮ ಎಕ್ಸೆಲ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮ ಪತ್ರಕರ್ತ ಬಂಧುಗಳು ಹಾಗೂ ಊರ ಹಾಗೂ ಪರ ಅಭಿಮಾನಿ ಎಕ್ಸೆಲ್ ಅಭಿಮಾನಿಗಳಲ್ಲಿ ಆ ಹೃದಯದ ಒಂದು ಕಳೆಕಳಿಯಿಂದ ಬೇಡಿಕೊಳ್ತಾ ಇದ್ದಾರೆ